Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಮ್ಮ ಒಂದು ಹಳ್ಳಿಯಲ್ಲಿ ಅಂದರೆ ಬೀದರ್ ಜಿಲ್ಲೆ ಖೇಡ್ ಗ್ರಾಮದಲ್ಲಿ ನಾವದಗಿ ಅಪ್ಪನವರ ಒಂದು ಭಿನ್ನ ನಡೀತಾ ಇದೆ, ಅಂದರೆ ಜಾತ್ರೆ ನಡೀತಾ ಇದೆ. ಈ ಒಂದು ನಾವದಗಿ ಅಪ್ಪನವರ ಭಿನ್ನದ ವಿಶೇಷತೆ ಏನು ಅಂದರೆ ಹೋಳಿಗೆ ತುಪ್ಪದ ಊಟ. ಇಲ್ಲಿ ನೋಡಿ, ಬೇಳೆ ಎಲ್ಲ ಹಾಕ್ಬಿಟ್ಟು ಬೇಳೆ ಎಲ್ಲ ರುಬ್ತಾ ಇದ್ದಾರೆ. ಊರ ಜನ ಎಲ್ಲ ಒಟ್ಟಾಗಿ ಸೇರಿಬಿಟ್ಟು ಈ ಒಂದು ಹೋಳಿಗೆ ಊಟದ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಊರ ಹೆಣ್ಮಕ್ಕಳೆಲ್ಲನೂ ಕೂಡ ಹೋಳಿಗೆಗಳನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ರಾಶಿಗೆ ರಾಶಿ ಒಬ್ಬಟ್ಟುಗಳು ಮಾಡಿ ಮಾಡಿ ಎಲ್ಲ ಇಡ್ತಾರೆ. ಯಾಕೆಂದರೆ ಸಾವಿರಾರು ಜನ ಇಲ್ಲಿ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಾವದಗಿ ಅಪ್ಪನವರ ಒಂದು ದರ್ಶನವನ್ನು ಮಾಡಿಕೊಂಡು ಭಕ್ತಿಯಿಂದ ಇಲ್ಲಿ ಮಾಡುವಂಥ ಹೋಳಿಗೆ ತುಪ್ಪದ ಊಟದ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗ್ತಾರೆ. ಹಾಗಾಗಿ ಇಲ್ಲಿ ಪ್ರತಿ ವರ್ಷವೂ ಕೂಡ ಈ ಥರದ ಒಂದು ಹೋಳಿಗೆ ತುಪ್ಪದ ಊಟದ ಜಾತ್ರೆ, ನಾವದಗಿ ಅಪ್ಪನವರ ಜಾತ್ರೆ ನಡೆಯುತ್ತೆ. ಎಷ್ಟು ಒಬ್ಬಟ್ಟುಗಳನ್ನು ಇಲ್ಲಿ ಜೋಡಿಸಿ ಇಟ್ಟಿದ್ದಾರೆ ನೋಡಿ. ಊರ ಹೆಣ್ಮಕ್ಳೆಲ್ಲನೂ ಕೂಡ ತುಂಬ ಖುಷಿ ಖುಷಿಯಾಗಿ ಬಂದು ಎಲ್ಲರೂ ಪ್ರತಿಯೊಬ್ಬರ ಮನೆಯಿಂದನೂ ಕೂಡ ಹೆಣ್ಮಕ್ಳು ಬಂದುಬಿಟ್ಟು ಇಲ್ಲಿ ಒಬ್ಬಟ್ಟುಗಳನ್ನು ಮಾಡ್ತಾರೆ. ನೋಡಿ, ಎಷ್ಟು ದೊಡ್ಡ ದೊಡ್ಡ ಒಂದು ಪರಾತ್ಗಳಲ್ಲಿ ಹಿಟ್ಟು ನಾದೋದು, ಬೇಳೆ ರುಬ್ಬೋದು, ಹಾಗೆಯೇ ಒಬ್ಬಟ್ಟು ಮಾಡೋದು ಅದೆಲ್ಲನೂ ಕೂಡ ಮಾಡ್ತಾಯಿದ್ದಾರೆ. ಅದಲ್ದಿರ ಇಲ್ಲಿ ಒಬ್ಬಟ್ಟು ಮಾಡೋರು ಪ್ರತಿಯೊಬ್ಬರು ಒಬ್ಬೊಬ್ಬರು ಒಂದೊಂದು ಕೆಲಸಗಳನ್ನು ಮಾಡ್ತಾ ಇರಬೇಕಾದ್ರೆ ಸುಮ್ಮನೆ ಮಾತಾಡಿಕೊಂಡು ಮಾಡೋದಿಲ್ಲ, ಒಳ್ಳೆ ಒಂದು ಭಜನೆಗಳು ಹಾಡುಗಳನ್ನೆಲ್ಲನೂ ಕೂಡ ಹೇಳಿಕೊಂಡು ಎಲ್ಲರೂ ಕೂಡ ಈ ಒಂದು ಒಬ್ಬಟ್ಟಿನ ಅಡುಗೆಯನ್ನು ಮಾಡ್ತಾರೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ತುಂಬ ಸಾವಿರಾರು ಜನ ಎಲ್ಲೆಲ್ಲಿಂದನೂ ಕೂಡ ಈ ಒಂದು ಜಾತ್ರೆಗೆ ಇಲ್ಲಿ ಜನಗಳು ಬಂದು ಸೇರ್ತಾರೆ. ಇಲ್ಲಿ ನಾನು ಕೂಡ ಅವರ ಒಂದು ನಮ್ಮನೆಯಲ್ಲಿ ನಾವು 6 ಜನ ಅಣ್ಣ ತಮ್ಮಂದಿರು, 6 ಜನ ಊರ್ಗತ್ತಿದ್ರು ಕೂಡ ನಾವು ಕೂಡ ಇಲ್ಲಿ ಬಂದು ಒಬ್ಬಟ್ಟು ಮಾಡೋದಕ್ಕೆ ಇಲ್ಲಿ ಕೂತಿದ್ದೀವಿ ನೋಡಿ. ಎಲ್ಲರೂ ಸೇರಿಬಿಟ್ಟು ಒಬ್ಬಟ್ಟನ್ನು ಮಾಡ್ತಾಯಿದ್ದೀವಿ. ನನಗಂತೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇದು ಒಂದು ದೇವರ ಸೇವೆ ಅಂತಲೇ ಕೂಡ ಅನ್ಕೋಬಹುದು ನಾವು. ಯಾರನ್ನು ಕೂಡ ಏನೂ ಬೇಜಾರು ಮಾಡ್ಕೊಳ್ಳಲ್ಲ, ಅಷ್ಟು ಖುಷಿ ಖುಷಿಯಾಗಿ ಬಂದು ಇಲ್ಲಿ ಈ ಒಂದು ಒಬ್ಬಟ್ಟಿನ ಅಡುಗೆಗಳನ್ನು ಮಾಡ್ತಾರೆ. ಹಾಗೆ ಇಲ್ಲಿ ಇವರು ಹಾಡನ್ನು ಹಾಡ್ತಾ ಇದ್ದಾರೆ, ಕೇಳಿ ನೋಡಿ.
ಇಲ್ಲಿ 3 ದಿನಗಳ ಕಾಲ ಈ ಒಂದು ಜಾತ್ರೆ, ಪೂಜೆ, ಭಜನೆ ಹಾಗೂ ಪ್ರವಚನಗಳೆಲ್ಲನೂ ಕೂಡ ನಡೆಯುತ್ತೆ. ಪ್ರತಿದಿನವೂ ಕೂಡ ದೇವಸ್ಥಾನದಲ್ಲಿ ಗುರುಗಳ ಒಂದು ಪ್ರವಚನ ನಡೆಯುತ್ತೆ, ಹಾಗೆ ಭಜನೆ ಕೂಡ ನಡೆಯುತ್ತೆ. ಇಲ್ಲಿ ಭಜನೆ ಮಾಡ್ತಾ ಇದ್ದಾರೆ ನೋಡಿ. ಭಜನೆ ಎಲ್ಲ ಮುಗಿದಿದ್ದಾಗಿದ್ದ ನಂತರ ಗುರುಗಳಿಗೆ ಪಾದಪೂಜೆ ನಡೆಯುತ್ತೆ. ಗುರುಗಳ ಒಂದು ಪಾದಪೂಜೆ ಆಗಿದ ನಂತರ ಗುರುಗಳು ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ಎಲ್ಲ ಒಂದು ಭಕ್ತರಿಗೆ ಇವರು ಹಿಂದೂ ಧರ್ಮದ ಬಗ್ಗೆ ಒಂದು ಅರಿವನ್ನು ಮೂಡಿಸ್ತಾರೆ. ಹಾಗೆ ನಮ್ಮ ಹಿಂದೂ ಧರ್ಮದ ಬಗ್ಗೆ ತಿಳುವಳಿಕೆಯನ್ನು ತಿಳಿಸಿಸ್ತಾರೆ. ಅದಾದ ನಂತರ ಪ್ರತಿಯೊಬ್ಬರಿಗೂ ಕೂಡ ಸಾಮೂಹಿಕವಾಗಿ ಶಿವಲಿಂಗ ಪೂಜೆಯನ್ನು ಇಲ್ಲಿ ಮಾಡಿಸ್ತಾರೆ.
ಮಾನವ ಧರ್ಮಕ್ಕೆ ಜಯವಾಗಲಿ. ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಎಲ್ಲ ಪೂಜಾ ಸಾಮಗ್ರಿ ತಂದಿರಿ, ತಂದಿರಿ. ಪರಶಿವ ಪಂಚಬ್ರಹ್ಮ ಸದಾಶಿವಾಜ್ಞೆಯ ವರ್ತಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತ ವಾರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭಾರತದೇಶೆ ಕರ್ನಾಟಕ ಪ್ರಾಂತೆ ಖೇಡಗ್ರಾಮೇ ಸೋಮಲಿಂಗೇಶ್ವರ ದಿವ್ಯ ಸನ್ನಿಧೋ ಶಾಲಿವಾನ ಶಕ 1947 ವಿಶ್ವವಸು ನಾಮ ಸಂವತ್ಸರೇ ಜ್ಯೇಷ್ಠಮಾಸೆ.
ಗುರುಗಳ ಒಂದು ಪ್ರವಚನ ಮುಗ್ದಾಗಿದ್ದ ನಂತರ ಎಲ್ಲರಿಗೂ ಕೂಡ ಸಾಮೂಹಿಕವಾಗಿ ಶಿವಲಿಂಗ ಪೂಜೆಯನ್ನು ಇಲ್ಲಿ ಮಾಡಿಸ್ತಾರೆ. ಹಾಗೆಯೇ ಶಿವಲಿಂಗ ಪೂಜೆ ಯಾವ ಥರ ಮಾಡ್ಕೋಬೇಕು, ಯಾವ ಥರ ನಾವು ಒಂದು ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟು ಎಲ್ಲರಿಗೂ ಕೂಡ ಶಿವಪೂಜೆಯನ್ನು ಸಾಮೂಹಿಕವಾಗಿ ಮಾಡಿಸಲಾಗುತ್ತೆ ಇಲ್ಲಿ. ಶಿವಪೂಜೆ ಎಲ್ಲನೂ ಕೂಡ ಸಂಪೂರ್ಣವಾಗಿ ಮುಗಿದಾಗಿದ್ದ ನಂತರ ಇಲ್ಲಿ ಬಂದಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಬ್ಬ ಒಂದು ಭಕ್ತರಿಗೂ ಕೂಡ ಇಲ್ಲಿ ಪ್ರಸಾದ ವಿನಿಯೋಗ ಮಾಡ್ತಾರೆ. ಅಂದರೆ ಹೋಳಿಗೆ, ತುಪ್ಪ, ಅನ್ನ, ಸಾರು ಇಷ್ಟೆಲ್ಲನೂ ಕೂಡ ಇಲ್ಲಿ ಪ್ರತಿಯೊಬ್ಬರಿಗೂ, ಯಾರೊಬ್ಬರೂ ಕೂಡ ಇಲ್ಲಿ ಪ್ರಸಾದ ಸ್ವೀಕಾರ ಮಾಡದಿರೋ ಹೋಗೋದಿಲ್ಲ. ಪ್ರತಿಯೊಬ್ಬರು ಕೂಡ ಇಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಹೋಳಿಗೆ ಅಂತೂ ನೋಡಿ ಎಷ್ಟು ನಾವೊಂದು ಊಟದ ಎಲೆ ಇರುತ್ತೋ ಅಷ್ಟು ದೊಡ್ಡದಾಗಿ ಹೋಳಿಗೆಗಳನ್ನು ಮಾಡ್ತಾರೆ. ಹಾಗೆ ತುಪ್ಪವನ್ನು ಸೌಟಲ್ಲಿ ನೀಡ್ತಾರೆ ನೋಡಿ. ಸಾರು ಹೇಗೆ ನಾವು ಸೌಟಲ್ಲಿ ನೀಡ್ತೀವೋ ಬಡಿಸ್ತೀವೋ ಅದೇ ಥರ ಸೌಟಲ್ಲಿ ಇಲ್ಲಿ ತುಪ್ಪವನ್ನು ಹಾಕ್ತಾರೆ. ಅಷ್ಟು ತುಪ್ಪ ತಿಂದರೂ ಕೂಡ ಈ ಒಂದು ಪ್ರಸಾದದ ಮಹಿಮೆನೇನೋ ಏನೂ ಆಗೋದಿಲ್ಲ. ಮನೆಯಲ್ಲದೆ ಒಂದು ಸ್ಪೂನಷ್ಟು ನಾವು ತುಪ್ಪ ಎಕ್ಸ್ಟ್ರಾ ತಿಂದರೂ ಕೂಡ ನಮಗೆ ಗಂಟಲೆಲ್ಲ ಹಿಡ್ಕೊಳ್ಳೋಂಗಾಗುತ್ತೆ. ಆದರೆ ಇಲ್ಲಿ ಅಷ್ಟು ತುಪ್ಪ, ಅಷ್ಟು ಒಬ್ಬಟ್ಟು ಏನೇ ತಿಂದರೂ ಕೂಡ ಏನೂ ಆಗೋದಿಲ್ಲ. ಇದು ಒಂದು ನಾವದಗಿ ಅಪ್ಪನವರ ಒಂದು ಮಹಿಮೆ ಅಂತಲೇ ಹೇಳ್ಕೊಬೋದು. ಸಾವಿರಾರು ಜನ ಎಲ್ಲೆಲ್ಲಿಂದಲೂ ಕೂಡ ಇಲ್ಲಿ ಬಂದುಬಿಟ್ಟು ನಾವದಗಿ ಅಪ್ಪನವರ ಒಂದು ದರ್ಶನವನ್ನು ಪಡ್ಕೊಂಡು ಇಲ್ಲಿನ ಒಂದು ಹೋಳಿಗೆ ತುಪ್ಪದ ಊಟದ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗ್ತಾರೆ. ಯಾರೊಬ್ರಿಗೂ ಕೂಡ ಇಲ್ಲಿ ಊಟ ಕಡಿಮೆ ಬೀಳೋದಿಲ್ಲ. ಬಂದಂತೆ ಅದೆಷ್ಟೇ ಜನ ಬಂದಿರಲಿ, ಊರು ಜನ ಎಲ್ಲ, ಊರು ಹುಡುಗರೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಸೇರಿ ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ಊಟವನ್ನು ಬಡಿಸಿನೇ ಕಳಿಸ್ತಾರೆ. ಯಾರೂ ಹಾಗೆ ಖಾಲಿ ಹೋಗೋದಿಲ್ಲ. ಇಲ್ಲಿನ ಜನರ ಒಂದು ನಂಬಿಕೆ ಹಾಗೂ ಸತ್ಯ ಎಲ್ಲನೂ ಕೂಡ ಅವರನ್ನೆಲ್ಲನೂ ಕೂಡ ಕಾಪಾಡ್ತಾ ಇದೆ.
ಈ ಒಂದು ಕಾರ್ಯಕ್ರಮಕ್ಕೆ ಶಾಸಕರು ಪ್ರಭು ಚವ್ಹಾಣ್ ಅವರು ಕೂಡ ಬಂದಿದ್ದರು. ಈ ಒಂದು ದೇವಸ್ಥಾನಕ್ಕೆ ತನ್ನ ಕೈಲಾದ ಸಹಾಯವನ್ನು ಮಾಡ್ತೀನಿ ಅಂತ ಕೂಡ ಅವರು ಭರವಸೆಯನ್ನು ಕೊಟ್ಟರು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವದಗಿ ಅಪ್ಪನವರ ಒಂದು ಭಿನ್ನ ಹಾಗೂ ಜಾತ್ರೆಯ ಬಗ್ಗೆ ಇಷ್ಟೊತ್ತವರೆಗೂ ನಿಮಗೆಲ್ಲರಿಗೂ ಕೂಡ ತೋರಿಸಿದ್ದೀನಿ. ಈ ಒಂದು ನಾವದಗಿ ಅಪ್ಪನವರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.
ಬಿಸಿಲು ಹೊಡೆಯತಿ.